ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Sri Sadhguru astrology ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ನವಗ್ರಹಗಳಲ್ಲಿ ನಾಲ್ಕನೇ ಗ್ರಹ ಬುಧಗ್ರಹದ ಮಂತ್ರತಂತ್ರ ಪೂಜಾ ಜಪ ಅನುಷ್ಠಾನ ತಿಳಿಯೋಣ. ಮಿತ್ರರೇ, ಬುಧಗ್ರಹ ಬಂಧುಕಾರಕ, ಬುದ್ಧಿಗೆ ಕಾರಕ, ಸೋದರ ಮಾವ, ವಿದ್ಯೆ, ವಿಜ್ಞಾನ, ವಾಣಿಜ್ಯ, ಪ್ರಜ್ಞೆ, ಚತುರ ಮಾತುಗಾರಿಕೆ, ಗಣಿತಶಾಸ್ತ್ರ, ವಾಣಿಜ್ಯಶಾಸ್ತ್ರ, ವ್ಯಾಪಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಮತ್ತು ದೇಹಕ್ಕೆ ಸಂಬಂಧಪಟ್ಟ ಹಾಗೆ ಬುಧನಿಂದ ಹಸ್ತ, ಪಾದ, ಮೆದುಳಿನ ನರವ್ಯೂಹ ಮತ್ತು ದೇಹದ ನರಮಂಡಲ, ನರ್ವಸ್ ಸಿಸ್ಟಮ್ ಇನ್ನು ಮುಂತಾದ ವಿಷಯಗಳನ್ನ ಬುಧನಿಂದ ನಾವು ನೋಡಬಹುದು. ಇನ್ನು ಯಾವ ವ್ಯಕ್ತಿಗಳ ಜನನ ಲಗ್ನ ಕುಂಡಲಿಯಲ್ಲಿ ಬುಧನು ಅಶುಭ ಸ್ಥಾನದಲ್ಲಿ, ಪಾಪ ಸ್ಥಾನದಲ್ಲಿದ್ದು ಕ್ರೂರನಾಗಿದ್ದಾಗ ಆ ವ್ಯಕ್ತಿಯು ಬುದ್ಧಿಹೀನನಾಗಿರ್ತಾನೆ, ಮತಿಭ್ರಂಶನಾಗಿರ್ತಾನೆ. ಬಂಧುಗಳೊಂದಿಗೆ ವಿರೋಧವನ್ನ ಕಟ್ಕೊಳ್ತಕ್ಕಂಥದ್ದು, ಉತ್ತಮವಾದ ರಿಲೇಶನ್ಶಿಪ್ ಇರೋದಿಲ್ಲ. ಇನ್ನು ವ್ಯಕ್ತಿಯ ಮೆದುಳಿನ ನರವ್ಯೂಹ ಮತ್ತು ದೇಹದ ನರವ್ಯೂಹದಲ್ಲಿ ಹಸ್ತ ಅಂದ್ರೆ ಕೈ ಮತ್ತು ಪಾದದ ನರಮಂಡಲದಲ್ಲಿ ತೊಂದರೆಗೆ ಮನುಷ್ಯ ಒಳಗಾಗಿರ್ತಾನೆ. ಇನ್ನು ವಿದ್ಯೆ, ವ್ಯಾಪಾರ, ವ್ಯವಹಾರ ಅಂತ ವಿಚಾರದಲ್ಲಿ ತುಂಬಾ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಮತ್ತು ಜನಗಳೊಂದಿಗೆ ವಿರೋಧವನ್ನ ಜಾಸ್ತಿ ಇರುತ್ತೆ. ಇನ್ನು ಬುಧನು ಜನನ ಲಗ್ನದಲ್ಲಿ ಶುಭನಾಗಿದ್ದಾಗ, ಶುಭ ಸ್ಥಾನದಲ್ಲಿ ಉತ್ತಮ ಅವಸ್ಥೆಯಲ್ಲಿದ್ದಾಗ ವ್ಯಕ್ತಿ ಉತ್ತಮ ಮಾತುಗಾರನಾಗಿ ಜನಗಳ ಜೊತೆ ಒಳ್ಳೆ ರಿಲೇಶನ್ಶಿಪ್ ಅನ್ನ, ಜನಾನುರಾಗಿ ಆಗಿರ್ತಾನೆ. ಅದ್ರ ಜೊತೆಗೆ ಸೂಕ್ಷ್ಮತಿಯಾಗಿರ್ತಾನೆ. ಬಂಧುಗಳೊಂದಿಗೆ ಉತ್ತಮವಾದ ಸಂಬಂಧ ಮತ್ತು ಹಾಸ್ಯ ಮತ್ತು ವಿನೋದವನ್ನು ಮಾಡ್ತಕ್ಕಂಥದ್ದು ವ್ಯಕ್ತಿಯ ಗುಣವಾಗಿರ್ತದೆ. ಹಾಸ್ಯ ಮತ್ತು ವಿನೋದದಿಂದ ಜನಗಳನ್ನ ತನ್ನ ಕಡೆಗೆ ಅಟ್ರಾಕ್ಷನ್ ಮಾಡ್ಕೊಳ್ತಕ್ಕಂಥ ವ್ಯಕ್ತಿತ್ವ.
ಉತ್ತಮ ವಿದ್ಯೆ ಅಂದ್ರೆ ವಿದ್ಯೆಗೆ ಸಂಬಂಧಪಟ್ಟಂಗೆ ವಾಣಿಜ್ಯಶಾಸ್ತ್ರ, ಕಮರ್ಷಿಯಲ್ ಎಜುಕೇಶನ್ ಅನ್ನ ಕಾಮರ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ವಿಜ್ಞಾನ ಸೈನ್ಸು, ಗಣಿತಶಾಸ್ತ್ರ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ ವ್ಯಾಪಾರ ವ್ಯವಹಾರ ಅಂದ್ರೆ ಬಿಸ್ನೆಸ್ಗೆ ಕಿರಾಣಿ ಅಂಗಡಿಯಿಂದ ಹಿಡಿದು ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ ಉತ್ತಮವಾಗಿರ್ತಕ್ಕಂಥ ಬಿಸ್ನೆಸ್ ಪರ್ಸನ್ ಆಗ್ತಕ್ಕಂಥದ್ದು, ಬಿಸ್ನೆಸ್ ಮ್ಯಾಗ್ನೆಟ್ ಅಂತಾರಲ್ಲ, ಆ ರೀತಿ ಚತುರಗಾರಿಕೆಯಿಂದ ಉತ್ತಮವಾದ ಲಾಭವನ್ನ ಗಳಿಸ್ತಕ್ಕಂಥ ವ್ಯಕ್ತಿ ಆಗ್ತಾನೆ. ಇನ್ನ ಟೀಚಿಂಗ್ ಸೆಕ್ಟರ್ಗೆ ಹೋದಾಗ, ಎಜುಕೇಶನ್ಗೆ ಹೋದಾಗ ಪ್ರೈಮರಿ ಸ್ಕೂಲ್ ಮೇಸ್ಟ್ರಿಂದ ಹಿಡಿದು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗ್ತಕ್ಕಂಥದ್ದು. ಅಂದ್ರೆ ಯಾವ ವಿಷಯದಲ್ಲಿ? ಗಣಿತಶಾಸ್ತ್ರದಲ್ಲಿ ಮ್ಯಾಥಮೆಟಿಕ್ಸು, ಕಾಮರ್ಸು, ಬಿಸ್ನೆಸ್ಸು, ಅಡ್ಮಿನಿಸ್ಟ್ರೇಷನ್ನು ಇಂಥ ವಿದ್ಯೆಗಳಲ್ಲಿ ಎಜುಕೇಷನ್ನಲ್ಲಿ ಉತ್ತಮವಾಗಿರ್ತಕ್ಕಂತಹ ಬೋಧಕ ವರ್ಗದವರಾಗಿ ಕೆಲಸ ಮಾಡ್ತಕ್ಕಂಥದ್ದು ಇವರಲ್ಲಿ ವ್ಯಕ್ತಿತ್ವ ಕಂಡು ಬರುತ್ತೆ. ಇನ್ನು ಅರ್ಥಶಾಸ್ತ್ರಜ್ಞರಾಗ್ತಕ್ಕಂಥ, ಎಕಾನಮಿಸ್ಟ್ ಆಗ್ತಕ್ಕಂಥದ್ದು, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟು CEO ಆಗ್ತಕ್ಕಂಥದ್ದು, ವಾಣಿಜ್ಯಕ್ಕೆ ಸಂಬಂಧಪಟ್ಟಂಗೆ ಉತ್ತಮವಾದ ಉದ್ಯೋಗವನ್ನ ವ್ಯವಹಾರವನ್ನ ಮಾಡ್ತಕ್ಕಂಥವ್ರಾಗ್ತಾರೆ. ಇನ್ನು ರಾಜಕೀಯ ಕ್ಷೇತ್ರಕ್ಕೆ ಬಂದಾಗ, ಪೊಲಿಟಿಕಲ್ ಕ್ಷೇತ್ರಕ್ಕೆ ಬಂದಾಗ ಸರ್ಕಾರ ಮಟ್ಟದಲ್ಲಿ ಉತ್ತಮವಾದ ಸಲಹೆಗಾರರು ಅಂದ್ರೆ ಅಡ್ವೈಸರ್, ಚೀಫ್ ಎಕ್ಸಿಕ್ಯೂಟಿವ್ಸ್ ಆಫೀಸರ್ ಆಗ್ತಕ್ಕಂಥದ್ದು, ಸೆಕ್ರೆಟರಿಗಳಾಗ್ತಕ್ಕಂಥದ್ದು, ಉತ್ತಮ ಸಲಹೆಗಾರರಾಗಿ, ರಾಜಕೀಯದ ಸಲಹೆಗಾರರಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅನುಕೂಲತೆಯನ್ನ ಬುಧ ಕೊಡ್ತಾನೆ. ಬುಧಗ್ರಹ ದೋಷಯುಕ್ತನಾಗಿ ತೊಂದರೆಗಳಾಗ್ತಕ್ಕಂಥ ಸಂದರ್ಭದಲ್ಲಿ ಅದರ ಪರಿಹಾರಕ್ಕೆ ಸರಳವಾಗಿರ್ತಕ್ಕಂಥ ರೆಮಿಡೀಸನ್ನು ನಾವು ನೋಡೋಣ. ಈ ರೆಮಿಡೀಸ್ಗೆ, ಈ ಪೂಜಾ ಅನುಷ್ಠಾನಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳು: 1 ಕೆಜಿ ಹೆಸರು ಕಾಳು, ಅರ್ಧ ಮೀಟರ್ ಹಸಿರು ಕಾಟನ್ ಬಟ್ಟೆ ಬೇಕಾಗುತ್ತೆ, ಒಂದು ಕಾಲು ಕೆಜಿ ಬೆಲ್ಲ ಮತ್ತು ಪೂಜಾ ಸಾಮಗ್ರಿಗಳು. ಈ ಕೆಲಸವನ್ನ, ಈ ಪೂಜಾ ಅನುಷ್ಠಾನವನ್ನ ನೀವು ಹುಟ್ಟಿರ್ತಕ್ಕಂಥ ಜನನ ನಕ್ಷತ್ರದಲ್ಲಿ, ಗೊತ್ತಿಲ್ಲ ಅಂದ ಪಕ್ಷದಲ್ಲಿ ಬುಧವಾರದಲ್ಲಿ, ಬುಧವಾರ ಬುಧನ ಅಧಿಪತ್ಯದಲ್ಲಿರುತ್ತೆ. ಆ ದಿವಸ ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುತ್ಕೋಬೇಕು. ಹಸಿರು ಬಟ್ಟೆಯಲ್ಲಿ ಹೆಸರು ಕಾಳು ಮತ್ತು ಬೆಲ್ಲವನ್ನ ಯಥಾಶಕ್ತಿ ಚಿಲ್ಲರೆ ನಾಣ್ಯ ಸೇರಿಸಿ ಒಂದು ಗಂಟನ್ನ ಕಟ್ಕೊಂಡು ನಿಮ್ಮ ಮುಂದೆ ಇಟ್ಕೊಳ್ಳಿ.
ದೀಪ ಪೂಜೆ, ಗಣಪತಿ ಪೂಜೆ, ಮನೆ ದೇವರನ್ನ ಪ್ರಾರ್ಥಿಸಿ, ಬುಧಗ್ರಹವನ್ನ ಪ್ರಾರ್ಥಿಸಿ ನಿಮಗೆ ಇರ್ತಕ್ಕಂಥ ತೊಂದರೆಗಳನ್ನ ಸಂಕಲ್ಪ ಮಾಡ್ಕೊಳ್ಳಿ. ಮಂಗಳ ದ್ರವ್ಯಗಳಿಂದ ಪೂಜೆಯನ್ನ ಭಕ್ತಿಯಿಂದ ಯಥಾಶಕ್ತಿ ಮಾಡಿ. ನಂತರದಲ್ಲಿ ಆರತಿ ನೈವೇದ್ಯ ಮಾಡಿ. ನಂತರ ನಾವು ತಿಳಿಸುವ ಮಂತ್ರವನ್ನ ಜಪ ಅನುಷ್ಠಾನ ಮಾಡಬೇಕಾಗತ್ತೆ. ಮಂತ್ರಗಳನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀವಿ, ಅದು ನೋಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ಬೀಜಾಕ್ಷರ ಮಂತ್ರವನ್ನ, ಬುಧನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೀಜಾಕ್ಷರ ಮಂತ್ರ, ಅದನ್ನ 25 ನಿಮಿಷದಿಂದ 30 ನಿಮಿಷದೊಳಗೆ ಅಥವಾ 108 ಸಾರಿ ಜಪವನ್ನ ಮಾಡಬೇಕಾಗತ್ತೆ. ಆ ಮಂತ್ರ ಇದೆ: ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಇನ್ನೊಂದ್ಸರಿ ಹೇಳ್ತೀನಿ ಮಂತ್ರ: ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಈ ರೀತಿ ಮಂತ್ರ ಜಪ ಮಾಡಿದ ಮೇಲೆ ಬುಧನ ಗಾಯತ್ರಿ ಮಂತ್ರ ಇದೆ. ಈ ಗಾಯತ್ರಿ ಮಂತ್ರ ಇದನ್ನು ಸಹ ನೀವು 12 ಸಾರಿ ಜಪವನ್ನ ಮಾಡಬೇಕಾಗತ್ತೆ. 12 ಸಾರಿ ಏಕಪ್ಪ ಅಂತಂದ್ರೆ ನಿಮ್ಮ ಜನನ ಲಗ್ನ ಕುಂಡಲಿಯಲ್ಲಿ 12 ಭಾವಗಳಿರ್ತವೆ. ಆ ಭಾವದಲ್ಲಿ ಯಾವ ಭಾವದಲ್ಲಿ ಬುಧಗ್ರಹ ನೀಚನಾಗಿರ್ತಾನೆ, ಅದರ ಪರಿಹಾರಕ್ಕಾಗಿ ಬುಧ ಗಾಯತ್ರಿ ಮಂತ್ರ: ಓಂ ವಿದ್ಯಾರಾಜಾಯ ವಿದ್ಮಹೇ ಚಂದ್ರಪುತ್ರಾಯ ಧೀಮಹಿ ತನ್ನೋ ಬುಧಃ ಪ್ರಚೋದಯಾತ್. ಮಂತ್ರ ಇನ್ನೊಮ್ಮೆ ಹೇಳ್ತೇನೆ: ಓಂ ವಿದ್ಯಾರಾಜಾಯ ವಿದ್ಮಹೇ ಚಂದ್ರಪುತ್ರಾಯ ಧೀಮಹಿ ತನ್ನೋ ಬುಧಃ ಪ್ರಚೋದಯಾತ್. ಈ ರೀತಿ 12 ಸಾರಿ ಹೇಳಿದ ಮೇಲೆ ಬುಧಗ್ರಹವನ್ನ ಪ್ರಾರ್ಥಿಸ್ಬೇಕಾಗತ್ತೆ. ಪ್ರಾರ್ಥನಾ ಮಂತ್ರ: ಓಂ ಪ್ರಿಯಂಗು ಕುಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಇನ್ನೊಂದ್ಸರಿ ಹೇಳ್ತೀನಿ: ಓಂ ಪ್ರಿಯಂಗ್ ಕುಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂಬುಧಂ ಪ್ರಣಮಾಮ್ಯಹಂ. ಈ ರೀತಿ ಪ್ರಾರ್ಥಿಸಿ ನಂತರದಲ್ಲಿ ಪೂಜೆಯನ್ನ ಮಾಡಿ. ನೀವು ಪೂಜೆ ಮಾಡಿದ ಗಂಟನ್ನ ಬ್ರಾಹ್ಮಣರಿಗೆ, ಜಂಗಮರಿಗೆ, ಗುರುಗಳಿಗೆ, ಇಲ್ಲವೇ ಶ್ರೀ ವೈಷ್ಣವ ಬ್ರಾಹ್ಮಣರು ಅಂತ ಬರ್ತಾರೆ, ಅವರು ವಿಷ್ಣುವಿನ ಆರಾಧಕರಾಗಿರ್ತಾರೆ, ಅವರಿಗೂ ಸಹ ಅವರಿಗೂ ದಾನ ಕೊಡಬಹುದು. ಇಲ್ಲವಾದಲ್ಲಿ ವಿಷ್ಣುವಿನ ದೇವಾಲಯಗಳು ಮತ್ತು ವಿಷ್ಣುವಿನ ದಶಾವತಾರದ ದೇವಸ್ಥಾನಗಳು, ಅಂದರೆ ವಿಷ್ಣುವಿನ ಡೆಮಿಗಾಡ್ಸ್ ಅಂತ ಕರೀತಾರೆ, ರಾಮ, ಕೃಷ್ಣ, ನಾರಾಯಣನ ದೇವಾಲಯ, ರಂಗನಾಥ ಸ್ವಾಮಿಯ ದೇವಾಲಯ, ಇನ್ನು ಮುಂತಾದ ವಿಷ್ಣುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವಾಲಯದಲ್ಲಿ ಯಥಾಶಕ್ತಿ ದಕ್ಷಿಣೆ ದಾನವನ್ನು ಕೊಟ್ಟು ಬರುವುದಲ್ಲಿ ಬುಧಗ್ರಹದಿಂದ ಬರುವ ತೊಂದರೆಗಳು, ಅನಿಷ್ಟಗಳು ನಿವಾರಣೆಯಾಗಿ ನಿಮಗೆ ಸುಖ ಮತ್ತು ಶಾಂತಿ ದೊರಕುತ್ತದೆ. ವೀಕ್ಷಕ ಮಿತ್ರರೇ, ಈ ಪೂಜಾ ಮಂತ್ರ ತಂತ್ರ ಸಾರವನ್ನ ನೀವು ಆಚರಿಸಿ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ತಿಳಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೆ ಮಹಾವಿಷ್ಣುವಿನ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನು ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.